ನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ ಹತ್ತನೇ ಚಾಮರಾಜ ಒಡೆಯರು, ಅಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ ತಂದೆ, ಪ್ರಜಾಪ್ರತಿನಿಧಿ ಸಭೆಯನ್ನು ಸ್ಥಾಪನೆ ಮಾಡಿದ್ರು. ಪ್ರಜಾಪ್ರತಿನಿಧಿ ಸಭೆನ ಸಭೆಯನ್ನು ಸ್ಥಾಪ ಸ್ಥಾಪನೆ ಮಾಡಿ ದಲಿತರಿಗೂ ಸಹ ನಾಮಾಂಕಿತ ನಿರ್ದೇಶನ ನೀಡಿ ತಮ್ಮ ಒಂದು ಕೂಟಕ್ಕೆ ಸೇರಿಸ್ಕೊಂಡ್ರು. ಪ್ರಜಾಪ್ರತಿನಿಧಿಯ ಒಂದು ಕೂಟಕ್ಕೆ ದಲಿತರಿಗೂ ಹಕ್ಕು ಹಕ್ಕನ್ನು ಕೊಟ್ಟರು. ಆವಾಗಲೇ ಚಾಮರಾಜ ಒಡೆಯರೇ ನಮ್ಮ ದಲಿತರಿಗೆ ಹಕ್ಕು ಸಿಕ್ಕಿದ್ದು ಚಾಮರಾಜ ಒಡೆಯರ ಕಾಲದಲ್ಲಿ. ಅವರ ಜೀವನ ಜೀವನ ದಲಿತರ ಜೀವನವನ್ನು ನಿರ್ವಹಣೆ ಮಾಡಲು ಪ್ರಾರಂಭ ಆಗಿದ್ದು ಹತ್ತನೇ ಚಾಮರಾಜ ಒಡೆಯರ ಕಾಲದಲ್ಲಿ. ಅದಾಗಿ ಅಶೋಕಪುರಂ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಆದಿ ಕರ್ನಾಟಕಪುರ ಅಂತಿತ್ತು. ಆದಿ ಕರ್ನಾಟಕಪುರವನ್ನು ಪುರದ ಜನರನ್ನು, ನಮ್ಮ ಮೈಸೂರಿನ ಜನತೆ, ಮೈಸೂರಿನ ಆಸುಪಾಸಿನ ಇರೋಂಥ ಹಳ್ಳಿಯ ಜನತೆ, ಏಕ ಜನ, ಆದಿ ಕರ್ನಾಟಕ ಜನ, ಒಲೆಯರು ಅಂತೆಲ್ಲ ಅವರು ಕರೀತಿದ್ರು. ನಮ್ಮ ಅಶೋಕಪುರಮಿನ ಹಿರಿಯರು ಒಂದು ನಿಬಂಧನೆಯನ್ನು ಪಾಸು ಮಾಡಿ, ನಮಗೆ ಆ ರೀತಿಯೆಲ್ಲ ಕರೆಯೋದು ಬೇಡ, ನಮ್ಮದು ಆದಿ ಕರ್ನಾಟಕಪುರ, ಆದಿ ಕರ್ನಾಟಕ ಪುರ ಅಂತ ನಮ್ಮನ್ನು ಕರೀರಿ, ನಾವು ಪುರಗಳಲ್ಲಿ ವಾಸಿಸುತ್ತಿದ್ದವರು. ಸಿಂಧೂ ನಾಗರಿಕತೆಯ ವ್ಯವಸ್ಥೆಯಲ್ಲಿ ಪುರ ಒಂದು ಒಂದು ಸಬ್ಜೆಕ್ಟ್ ಸಬ್ಜೆಕ್ಟ್ ಬರ್ತದೆ ಪುರಗಳಲ್ಲಿ. ಆ ಒಂದು ಆ ಕಾಲದಲ್ಲೇ ಬಹಳ ಉನ್ನತವಾದ ನಾಗರಿಕತೆಯನ್ನು ಹೊಂದಿದ್ದಂಥ, ಇಡೀ ಪ್ರಪಂಚದಲ್ಲೇ ನಗರ ನಾಗರಿಕತೆಯನ್ನು ಹೊಂದಿದ್ದಂಥ ಒಂದು ಕಾಲ ಆಗೋದು ಹರಪ್ಪ ಮತ್ತು ಮೊಹೆಂಜೊದಾರೋ ಸಂಸ್ಕೃತಿಯ ನೆಲೆ. ಪುರ ಪುರ ಅನ್ನೋ ಒಂದು ಹೆಸರಲ್ಲೇ ನಮ್ಮ ಅಶೋಕಪುರಮು ಅಶೋಕಪುರಂ ಆಯಿತು. ಇತ್ತು ಪುರ ಅಂತಿತ್ತು, ಏಕಪುರ ಅಂತಿತ್ತು. ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಮಹಾತ್ಮ ಗಾಂಧಿಯವರು ಅಶೋಕಪುರಂಗೆ ಬಂದಾಗ ಅಶೋಕಪುರಂನಲ್ಲಿ ಬಡ ಜನತೆಗೆ ಒಂದು ಹಾಲಿನ ಡೈರಿ ಇತ್ತು. ಹಾಲಿನ ಡೈರಿಯಲ್ಲಿ ಉಚಿತವಾಗಿ ಬ್ರೆಡ್ಡು ಹಾಲನ್ನೇ ವಿತರಣೆ ಮಾಡ್ತಿದ್ರು. ಆ ಉಚಿತವಾಗಿ ಬ್ರೆಡ್ಡು ಹಾಲಿನ ವಿತರಣೆ ಮಾಡೋಂಥ ಕೇಂದ್ರಕ್ಕೆ ಮಹಾತ್ಮ ಗಾಂಧಿಯವರು ಬಂದು ಬಹಳ ಸಂತೋಷಪಟ್ಟು ಈ ಏರಿಯಾದ ಹೆಸರು ಏನು ಅಂತ ಸ್ಥಳೀಯ ಪ್ರಶ್ನಿಸಿದರು. ಎಲ್ಲರೂ ಒಲೆಯರು, ನಾವೆಲ್ಲ ಒಲಗೇರಿ ಅಂತ ಹೇಳ್ತಾರೆ, ಏಕಪುರ ಅಂತ ಹೇಳ್ತಾರೆ ಅಂತೆಲ್ಲ ಹೇಳ್ತಿದ್ರು. ಅದಕ್ಕೆ ಮಹಾತ್ಮ ಗಾಂಧಿಯವರು ಇಂದಿನಿಂದ ಈ ಕ್ಷಣದಿಂದ ಆ ಒಲೆ ಒಲಗೇರಿ ಎಂಬ ಹೆಸರನ್ನು ತೆಗೆದಾಕಿ ಅಶೋಕಪುರಂ ಅಂತ ನಾನು ಹೇಳಿದರು. ಮಹಾತ್ಮ ಗಾಂಧಿಯವರು ಬಂದು ಹೋದ ನಂತರ.